Belagavi ಅಧಿವೇಶನದ ಹಿನ್ನೆಲೆಯಲ್ಲಿ ನಗರ ಚನ್ನಮ್ಮ ವೃತ್ತದ ಸಂಚಾರ ದಟ್ಟಣೆಯ ನಿಯಂತ್ರಣಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಪಾಲಿಕೆ ಆಯುಕ್ತ ಕಾರ್ತಿಕ್ ನೇತೃತ್ವದಲ್ಲಿ ಗುರುವಾರ ಚನ್ನಮ್ಮ ವೃತ್ತದಲ್ಲಿ ಪರಿಶೀಲನೆ ನಡೆಸಿದರು. ನಗರದ ಹೃದಯ ಭಾಗವಾಗಿರುವ ಚನ್ನಮ್ಮ ವೃತ್ತದಲ್ಲಿ ನಿತ್ಯ ಸಾವಿರಾರು ವಾಹನಗಳು ಸಂಚಾರ ನಡೆಸುತ್ತವೆ. ಅಧಿವೇಶನದ ವೇಳೆ ಜನರಿಗೆ ಹಾಗೂ ಶಾಸಕ, ಸಚಿವರು ಮತ್ತು ಅಧಿಕಾರಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಪಾಲಿಕೆಯಿಂದ ಪೂರ್ವ ಸಿದ್ಧತೆ ಮಾಡಿರುವುದನ್ನು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಾಲಿಕೆ ಆಯುಕ್ತ ಕಾರ್ತಿಕ್, ಬೆಳಗಾವಿ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಿಷೇಧಿಸುವ ಕುರಿತು ಜಿಲ್ಲಾಡಳಿತ ಹಾಗೂ ನಗರ ಪೊಲೀಸ್ ಇಲಾಖೆಯೊಂದಿಗೆ ಚರ್ಚೆ ನಡೆಸಲಾಗುವುದು. ಚನ್ನಮ್ಮ ವೃತ್ತ ಅಗಲವಾಗಿರುವುದರಿಂದ ಸಂಚಾರ ದಟ್ಟಣೆ ಉಂಟಾಗಿರುತ್ತದೆ. ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಲಾಗುತ್ತಿದೆ ಎಂದರು.
ಈಗ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಬೆಳಗಾವಿ ನಗರದಲ್ಲಿ ಏನು Chennamma Circle ಇದೆ, ಇದಕ್ಕೆ ಒಂದು ಇಂಪಾರ್ಟೆಂಟ್. ಇಲ್ಲಿ ನಾವು ಒಂದು ಸೇಫ್ಟಿ ದೃಷ್ಟಿಯಿಂದ ನೋಡಿದಾಗ ಆ ಒಂದು ಐಲ್ಯಾಂಡ್ ಏನಿದೆ ಅದರದ್ದು ಒಂದು ಉದ್ದ ಒಂದು ಸ್ವಲ್ಪ ಜಾಸ್ತಿ ಇರೋ ಹಾಗಿದೆ. ಈಗ ನೀವು ಇಲ್ಲಿ ಅಲ್ಲಿಗೆ ಅದೊಂದು ಸ್ಟ್ರೈಟ್ ಲೈನ್ ರೀತಿ ಇರಬೇಕು. ಅವಾಗ ಏನಂದ್ರೆ ಆ ರೋಡ್ ಸೇಫ್ಟಿ ಆಗಿರುತ್ತೆ. ಒಂದು ಈ ಈ ರೋಡ್ ಒಂದ್ ಸ್ವಲ್ಪ ಟ್ರಿಮ್ ಮಾಡಿದ್ರೆ ಟ್ರಾಫಿಕ್ ಮೂವ್ಮೆಂಟ್ ಒಂದ್ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ಅವರಿಗೂ ಕೂಡ ತೋರಿಸಿದಾಗ ಅವರು ಕೂಡ ಇದು ಹೌದು, ಇದು ನೆಸೆಸರಿ ಇದೆ ಈ ಒಂದು ಸರ್ಕಲ್ಗೆ. ಈಗ ನಾವು ಅದನ್ನ ಮಾಡಿಸೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯನ ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ಪೊಲೀಸ್ ಕಮಿಷನರ್ ಸಾಹೇಬ್ರ ಹತ್ರನೂ ಒಂದು ಡಿಸ್ಕಸ್ ಟ್ರಿಮ್ ಮಾಡಬೇಕು. ಈ ಸರ್ಕಲ್ನ ಒಟ್ಟು ಸೇಫ್ಟಿ ದೃಷ್ಟಿಯಿಂದ ಹೇಗೆ ಇನ್ನ ಚೆನ್ನಾಗಿ ಮಾಡಬಹುದು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಡಿಸ್ಕಸ್ ಮಾಡ್ತೀವಿ.
ಸರಿ, ಪ್ರತಿಭಟನೆಯನ್ನ ಇಲ್ಲಿಂದ ನಿಷೇಧ ಸಹಕಾರ ಸಂಘಟನೆ ಒತ್ತಾಯ ಮಾಡಿದ್ದಾರೆ. ಪ್ರತಿಭಟನೆಗಾಗಿ ಬೇರೆ ಯಾವ್ದಾದ್ರು ಸ್ಥಳ ನಿಯೋಜನೆ ಮಾಡಿ ಸ್ಟ್ರೈಕ್ ಮಾಡೋದ್ರಿಂದ ಬೇರೆ ಜಾಗ.
ಅದು ಜಿಲ್ಲಾಡಳಿತದೊಂದಿಗೆ ಚರ್ಚಿಸಿ ಯಾವುದು ಸೂಕ್ತವಾಗಿ ಇರತಕ್ಕಂಥ ಜಾಗ ಅನ್ನೋದನ್ನ ಚರ್ಚಿಸಿ ನಾವು ನಂತರ ಅದ್ರ ಬಗ್ಗೆ ಹೇಳ್ತೀವಿ. Thank you.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Gulled, ಪಾಲಿಕೆ ಉಪಾಯುಕ್ತೆ ಲಕ್ಷ್ಮೀ ನಿಪ್ಪಾಣಿಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Krishna, K N N news, Belagavi.